ನಮಸ್ಕಾರ ಎಲ್ಲರಿಗೂ, ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 83ನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಸಿಂಪಲ್ ಪಾಸ್ಟ್ ಟೆನ್ಸ್ನ ಪ್ಯಾಸಿವ್ ವಾಯ್ಸ್ ವಾಕ್ಯಗಳನ್ನು ರಚಿಸಲಿಕ್ಕೆ ಕಲಿಯೋಣ, ಸರಿನಾ? ಮೊದಲಿಗೆ ಸ್ಟ್ರಕ್ಚರ್ಗಳು. ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್: ಮೊದಲು ಆಬ್ಜೆಕ್ಟ್ ಬರಬೇಕು, ಆಮೇಲೆ ಒಂದೇ ವಾಸ್ ಅಥವಾ ವರ್ ಬರಬೇಕು, ಆಮೇಲೆ ವರ್ಬಿನ ಮೂರನೆಯ ರೂಪ ಬರಬೇಕು. ಉದಾಹರಣೆಗೆ, the bills were paid, ಬಿಲ್ಗಳನ್ನು ಪಾವತಿಸಲಾಯಿತು ಅಂತ. ಇಲ್ಲಿ the bills ಅನ್ನುವಂಥದ್ದು ಆಬ್ಜೆಕ್ಟ್, ಆಮೇಲೆ ವರ್ ಬಂದಿದೆ, ವರ್, ಆಮೇಲೆ ಪೇಯ್ಡ್ ವರ್ಬಿನ ಮೂರನೇ ರೂಪ ಬಂದಿದೆ. ಪೇ ವರ್ಬಿನ ಮೊದಲ ರೂಪ, ಪೇಯ್ಡ್ ವರ್ಬಿನ ಮೂರನೇ ರೂಪ. ಆಯ್ತಾ? ನೆಕ್ಸ್ಟ್, ನಕಾರಾತ್ಮಕ ವಾಕ್ಯವನ್ನು ರಚಿಸಲಿಕ್ಕೆ ಮೊದಲು ಆಬ್ಜೆಕ್ಟ್ ಬರಬೇಕು, ಆಮೇಲೆ ಒಂದೇ ವಾಸ್ ಒಂದೇ ವರ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು. ಉದಾಹರಣೆಗೆ, the bills were not paid ಅಂದರೆ ಬಿಲ್ಗಳನ್ನು ಪಾವತಿಸಲಾಗಲಿಲ್ಲ ಅಂತ. ಆಯ್ತಾ? ನೆಕ್ಸ್ಟ್, ಪ್ರಶ್ನೆಯನ್ನು ರಚಿಸಲಿಕ್ಕೆ ಮೊದಲು ವಾಸ್ ಅಥವಾ ವರ್ ಬರಬೇಕು, ಆಮೇಲೆ ಆಬ್ಜೆಕ್ಟ್ ಬರಬೇಕು, ಆಮೇಲೆ ವರ್ಬಿನ ಮೂರನೆಯ ರೂಪ ಬರಬೇಕು. ಉದಾಹರಣೆಗೆ, ವರ್ the bills paid, ಬಿಲ್ಗಳನ್ನು ಪಾವತಿಸಲಾಯಿತೇ, ಈ ರೀತಿ. ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಯನ್ನು ರಚಿಸಲಿಕ್ಕೆ ಮೊದಲು ವಾಸ್ ಅಥವಾ ವರ್ ಬರಬೇಕು, ಆಮೇಲೆ ಆಬ್ಜೆಕ್ಟ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ಮೂರನೆಯ ರೂಪ ಬರಬೇಕು. ಉದಾಹರಣೆಗೆ, were the bills not paid ಅಂದರೆ ಬಿಲ್ಗಳನ್ನು ಪಾವತಿಸಲಾಗಲಿಲ್ಲವೇ ಅಂತ. ಸರಿನಾ? ಈಗ ವಾಸ್ ಅಥವಾ ವರ್ ಬಂದು ವರ್ಬಿನ ಮೂರನೆಯ ರೂಪ ಬಂದರೆ ನಿಜವಾಗಿಯೂ ಕನ್ನಡದಲ್ಲಿ ಲ್ಪಟ್ಟಿತು ಅನ್ನುವಂಥದ್ದು ಬರ್ತದೆ. ಆಯಿತಾ? ಉದಾಹರಣೆಗೆ, Ravi paid the bills, Ravi ಬಿಲ್ಗಳನ್ನು ಪಾವತಿ ಮಾಡಿದರು. Ravi paid the bills, ಇದು ಆಕ್ಟಿವ್ ವಾಯ್ಸ್. ಆಯಿತಾ? ಇದರ ಪ್ಯಾಸಿವ್ ವಾಯ್ಸ್ ಈ ರೀತಿ, the bills were paid by Ravi ಅಂತ. ಬಿಲ್ಗಳು ರವಿಯಿಂದ ಪಾವತಿಸಲ್ಪಟ್ಟಿತು ಅಂತ. ಲ್ಪಟ್ಟಿತು ಅನ್ನುವಂಥದ್ದು ಕನ್ನಡದಲ್ಲಿ ಸೇರ್ತದೆ. ಆದರೆ ನಾವು ಮಾತನಾಡುವಾಗ ಈ ರೀತಿ ಹೇಳುವುದಿಲ್ಲ ಅಲ್ವಾ? ನಾವೇನು ಹೇಳ್ತೇವೆ? ಬಿಲ್ಗಳು ರವಿಯಿಂದ ಪಾವತಿಸಲಾಯಿತು ಅಂತ ಹೇಳ್ತೇವೆ, ಸರಿ ಅಲ್ವಾ? ಈ ರೀತಿ ಇದ್ರೂ ಕೂಡ ನಾವು ಹೇಳುವಂಥದ್ದು ಈ ರೀತಿ.
ಹಾಗೂ ನಾನು ನಿಮಗೆ ಮುಂಚೆನೇ ಹೇಳಿದ್ದೇನೆ, ಯಾರಿಂದ ಒಂದು ಕೆಲಸ ನಡೀತು ಅಂತ ಗೊತ್ತಿದ್ದರೆ ನಾವು ಆ್ಯಕ್ಟಿವ್ ವಾಯ್ಸನ್ನೇ ಬಳಸ್ತೇವೆ ಹೊರತು ಪ್ಯಾಸಿವ್ ವಾಯ್ಸನ್ನು ಅಲ್ಲ. ನಮಗೆ ಇದು ಹೇಳುವುದು ಸುಲಭನಾ ಅಥವಾ ಇದನ್ನು ಹೇಳುವುದು ಸುಲಭನಾ? ಅಥವಾ ನೀವೇ ಯೋಚನೆ ಮಾಡಿದರೆ ನಾವು ಸ್ಪೋಕನ್ ಅಂದರೆ ಮಾತನಾಡುವಾಗ ದೈನಂದಿನದಲ್ಲಿ ಈ ರೀತಿ ಹೇಳ್ತೇವಾ, ಈ ರೀತಿ ಹೇಳ್ತೇವಾ? ಈ ರೀತಿಯೇ ಅಲ್ವಾ? ಸೊ ಹಾಗಾಗಿ ಯಾವಾಗ ಕ್ರಿಯೆ ಯಾರು ಮಾಡಿದರು ಅಂತ ಗೊತ್ತಿರ್ತದೋ ಆ್ಯಕ್ಟಿವ್ ವಾಯ್ಸ್ ಬಳಸ್ತೇವೆ. ಯಾವಾಗ ಗೊತ್ತಿರುವುದಿಲ್ವೋ ಅಥವಾ ಅದು ಅಗತ್ಯ ಇರುವುದಿಲ್ವೋ ಆವಾಗ ಪ್ಯಾಸಿವ್ ವಾಯ್ಸ್ ಬಳಸ್ತೇವೆ. ಸರಿನಾ? Next, the student was called by the teacher. ಶಿಕ್ಷಕರಿಂದ ವಿದ್ಯಾರ್ಥಿಯು ಕರೆಯಲ್ಪಟ್ಟನು. ನೋಡಿ, ಲ್ಪಟ್ಟಿತುವ ರೂಪ ಲ್ಪಟ್ಟನು ಸೇರ್ಕೊಂಡಿದೆ. The student was called by the teacher. ಈ ರೀತಿ ಹೇಳುವುದಿಲ್ಲ. ನಾವೇನು ಹೇಳ್ತೇವೆ? ಶಿಕ್ಷಕರಿಂದ ವಿದ್ಯಾರ್ಥಿಯನ್ನು ಕರೆಯಲಾಯಿತು ಅಂತ ಹೇಳ್ತೇವೆ. ಸರಿ ಅಲ್ವಾ? ಸರಿ. ಇನ್ನು ಆಕ್ಟಿವ್ ವಾಯ್ಸ್ನ ವಾಕ್ಯಗಳನ್ನು ಪ್ಯಾಸಿವ್ ವಾಯ್ಸಿಗೆ ಹೇಗೆ ಚೇಂಜ್ ಮಾಡುವುದು ಅನ್ನೋದನ್ನು ಕಲಿಯೋಣ. ಸರಿನಾ? ಈಗ ಆಕ್ಟಿವ್ ವಾಯ್ಸ್ನಲ್ಲಿ ಡಿಡ್ ಬಂದಾಗ ಆ ಒಂದು ವಾಕ್ಯ ಸಿಂಪಲ್ ಪಾಸ್ಟ್ ಟೆನ್ಸ್ನ ವಾಕ್ಯವಾಗಿರ್ತದೆ ಅಂತ ನಿಮಗೆ ಗೊತ್ತುಂಟು, ಸರಿ ಅಲ್ವಾ? ಸಿಂಪಲ್ ಪಾಸ್ಟ್ ಟೆನ್ಸ್ನ ವಾಕ್ಯಗಳನ್ನು ಪ್ಯಾಸಿವ್ ವಾಯ್ಸಿಗೆ ಬದಲಾಯಿಸುವಾಗ ಅಲ್ಲಿ ನಾವು ವಾಸ್ ಅಥವಾ ವರ್ ಅನ್ನು ಬಳಸ್ತೇವೆ, ಸರಿನಾ? ಉದಾಹರಣೆಗೆ ರವಿ ಪೇಯ್ಡ್ the bills, ಇದು ಸಿಂಪಲ್ ಪಾಸ್ಟ್ ಟೆನ್ಸ್ನ ವಾಕ್ಯ. ಇಲ್ಲಿ ಡಿಡ್ ಇಲ್ಲ ಅಲ್ವಾ? ಆದರೆ ನಿಮಗೆ ಗೊತ್ತಿದೆ ಈ ವಾಕ್ಯ ನಿಜವಾಗಿಯೂ Ravi did pay the bills ಅಂತ. Did pay, Ravi did pay the bills, Ravi paid the bills. So ಇದು ಸಿಂಪಲ್ ಪಾಸ್ಟ್ ಟೆನ್ಸ್ನ ವಾಕ್ಯ ಅಂತ ನಿಮಗೆ ಗೊತ್ತುಂಟು. ಇದನ್ನು ನಾವು ಪ್ಯಾಸಿವ್ ವಾಯ್ಸಿಗೆ ಚೇಂಜ್ ಮಾಡಬೇಕು ಅಂತಾದರೆ ಅಲ್ಲಿ ವಾಸ್ ಅಥವಾ ವರ್ ಅನ್ನು ಬಳಸಬೇಕು, ಆಯ್ತಾ? Ravi paid the bills, the bills were paid by Ravi. ಈ ವಾಕ್ಯದ subject Ravi, object the bills. ಈ ವಾಕ್ಯದ ಆಬ್ಜೆಕ್ಟ್ ಇದೆಯಲ್ಲ, ಪ್ಯಾಸಿವ್ ವಾಯ್ಸ್ನ ವಾಕ್ಯದ ಸಬ್ಜೆಕ್ಟ್ ಥರ ಕೆಲಸ ಮಾಡ್ತದೆ.
ಇದೇನು ಆಬ್ಜೆಕ್ಟ್ ನಿಜವಾಗಿಯೂ ಆಕ್ಟಿವ್ ವಾಯ್ಸ್ ಇದು, ಆದರೆ ಇಲ್ಲಿ ಸಬ್ಜೆಕ್ಟ್ ಥರ ಕೆಲಸ ಮಾಡ್ತದೆ. The bills, the bills ಇಲ್ಲಿ ವರ್ ಬಳಸಿದ್ದೇವೆ, ಯಾಕಂದ್ರೆ ಇಲ್ಲಿ ಬಿಲ್ಸ್ ಪ್ಲೂರಲ್, the bills ಅನ್ನುವಂಥದ್ದು ಪ್ಲೂರಲ್, ಹಾಗೂ ಇದಕ್ಕೆ ತಕ್ಕನಾಗೆ ನಾವು ಇದನ್ನು ಸೆಲೆಕ್ಟ್ ಮಾಡಬೇಕು ಅಂತ ನಿಮಗೆ ಗೊತ್ತಿದೆ ಅಲ್ವಾ? The bills were paid, ಇದು ವರ್ಬಿನ ಮೂರನೇ ರೂಪ. The bills were paid by Ravi. By Ravi ಯಾರಿಂದ? ರವಿಯಿಂದ. ಬೈ ರವಿ. ಬೈ ಹಾಕಿ ನಾವು ಏನು ಹೇಳ್ತೇವೆ ನೋಡಿ, ಇದಕ್ಕೆ ಏಜೆಂಟ್ ಅಂತೇಳಿ ಹೇಳ್ತೇವೆ. ಆದರೆ ಇದ್ರ ಬಗ್ಗೆ ನೀವು ತಲೆ ಬಿಸಿ ಮಾಡ್ಕೊಳ್ಳೋದು ಬೇಡ, ಆಯಿತಾ? ನಾವು ಸಾಮಾನ್ಯವಾಗಿ ಪ್ಯಾಸಿವ್ ವಾಯ್ಸ್ನಲ್ಲಿ ಬೈ ಹಾಕಿ ಯಾರಿಂದ ಕೆಲಸ ಆಯ್ತಂತ ಹೇಳೋದಿಲ್ಲ. ಈ ರೀತಿ ಚೇಂಜ್ ಮಾಡ್ಲಿಕ್ಕೆ ಗೊತ್ತಿರಬೇಕಷ್ಟೆ ನಿಮಗೆ, ಆಯಿತಾ? The bills were paid by Ravi. Next, the teacher called the student. The teacher did call the student. The student was called by the teacher. ಇಲ್ಲಿ the student object, was ಬಂದಿದೆ, ಯಾಕಂದರೆ the student singular, was ಬಂದಿದೆ. ಆಮೇಲೆ ಕಾಲ್ಡ್ ವರ್ಬಿನ ಮೂರನೇ ರೂಪ ಬಂದಿದೆ. ಬೈ ಯಾರಿಂದ? The teacher, ಈ ವಾಕ್ಯದ ಸಬ್ಜೆಕ್ಟ್ the teacher, ಆಯ್ತಾ? Next, she did not buy the fruits. The fruits were not bought by her. ಇಲ್ಲಿ the fruits, the fruits were ಬಂತು, ಯಾಕಂದರೆ the fruits ಉಂಟು ಇಲ್ಲಿ. Not bought, not by, bought ಇಲ್ಲಿ ವರ್ಬಿನ ಮೂರನೇ ರೂಪ. ಬೈ ಹರ್, she ಇಲ್ಲಿ ಸಬ್ಜೆಕ್ಟ್ ಆಗಿತ್ತು, ಇಲ್ಲಿಗೆ ಬರುವಾಗ ಅದು ಹರ್ ಆಗ್ತದೆ, ಆಬ್ಜೆಕ್ಟ್ನ ಜಾಗದಲ್ಲಿ ಬರ್ತಾ ಉಂಟು, ಏಜೆಂಟ್ನ ಜಾಗದಲ್ಲಿ ಬರ್ತಾ ಉಂಟು, ಅದಕ್ಕೆ ಬೈ ಹರ್ ಅಂತೇಳಿ ಆಗ್ತದೆ. ಬೈ she ಅಂತ ಹೇಳಿದರೆ ತಪ್ಪು, ಸರಿನಾ? Next, my mother cooked rice. Rice was cooked by my mother. My mother cooked rice ಅಂದರೆ ನನ್ನ ತಾಯಿ ಅನ್ನವನ್ನು ಬೇಯಿಸಿದರು ಅಂತ. Rice was cooked by my mother, ಅನ್ನ ನನ್ನ ತಾಯಿಯಿಂದ ಬೇಯಿಸಲ್ಪಟ್ಟಿತು ಅಥವಾ ಬೇಯಿಸಲಾಯಿತು ಅಂತ, ಸರಿನಾ? ಇನ್ನೊಂದಷ್ಟು ಉದಾಹರಣೆಗಳನ್ನು ನೋಡೋಣ. Ravi played cricket. Cricket was played by Ravi. He played cricket. Cricket was played by him. She played cricket. Cricket was played by her. They played cricket. Cricket was played by them. We played cricket. Cricket was played by us. I played cricket. Cricket was played by me. I played cricket and football.
Football and cricket were played by me. I played, ಇಲ್ಲಿ ಏನೂ ಇಲ್ಲ, ಯಾಕಂದರೆ ಆಬ್ಜೆಕ್ಟ್ ಇಲ್ಲ, ಸರಿನಾ? ಇಲ್ಲಿ ಎಲ್ಲ ಕಡೆ ವಾಸ್ ಬಂದಿದೆ, ಯಾಕೆ ಅಂದರೆ ಕ್ರಿಕೆಟ್ ಒಂದೇ ಇದೆ. ಕ್ರಿಕೆಟ್ ಒಂದೇ ಇರುವ ಕಾರಣ ಇಲ್ಲೆಲ್ಲ ವಾಸ್ ಬಂದಿದೆ. ಇಲ್ಲಿ ಫುಟ್ಬಾಲ್ ಆ್ಯಂಡ್ ಕ್ರಿಕೆಟ್ ಎರಡು ಬಂದಿದೆ, ಪ್ಲೂರಲ್ ಆಗಿದೆ, ಹಾಗಾಗಿ ವರ್ ಅನ್ನು ಬಳಸಿದ್ದೇವೆ, ಸರಿನಾ? ಬನ್ನಿ ಇನ್ನೊಂದಷ್ಟು ಉದಾಹರಣೆ ವಾಕ್ಯಗಳನ್ನು ನೋಡೋಣ. Harry Potter was written in English. Harry Potter ಅನ್ನು ಇಂಗ್ಲೀಷಿನಲ್ಲಿ ಬರೆಯಲಾಯಿತು. Harry Potter was written in English. The mistakes were corrected by the teacher. ತಪ್ಪುಗಳನ್ನು ಶಿಕ್ಷಕರು ಸರಿಪಡಿಸಿದರು. The mistakes were corrected by the teacher. ಇಲ್ಲಿ ಬೈ the teacher ಹಾಕಿ ನೀವು ಪ್ಯಾಸಿವ್ ವಾಯ್ಸ್ ವಾಕ್ಯಗಳನ್ನು ರಚಿಸುವ ಅಗತ್ಯವೇ ಇಲ್ಲ. ನೀವೇನು ಹೇಳ್ಬೋದು? The teacher corrected the mistakes ಅಂತ ಹೇಳ್ಬೋದು, ಸರಿ ಅಲ್ವಾ? The mistakes were corrected by the teacher ಅಂದರೆ ತಪ್ಪುಗಳನ್ನು ಸರಿಪಡಿಸಲಾಯಿತು ಅಂತ ಅರ್ಥ ಆಯ್ತಾ? Next, my camera was stolen while I was on holiday. ನಾನು ರಜೆಯಲ್ಲಿದ್ದಾಗ ನನ್ನ ಕ್ಯಾಮರಾ ಕಳ್ಳತನವಾಯಿತು. My camera was stolen while I was on holiday. ಯಾರು ಕದ್ರು ಅಂತ ನಮಗೆ ಗೊತ್ತಿಲ್ಲ, ಹಾಗಾಗಿ ನಾವು ಈ ರೀತಿ ಹೇಳ್ತಾ ಇದ್ದೇವೆ, ಸರಿನಾ? ಇಲ್ಲಿ ಸ್ಟೋಲನ್, ಇಲ್ಲಿ ಕರೆಕ್ಟೆಡ್, ಇಲ್ಲಿ ರಿಟನ್, ಎಲ್ಲ V3 ರೂಪಗಳು. The house was built during the 19th century. ಮನೆಯನ್ನು 19ನೇ ಶತಮಾನದಲ್ಲಿ ನಿರ್ಮಿಸಲಾಯಿತು. ಯಾರಿಂದ? ರಾಜರಿಂದ ಅಥವಾ ಗೊತ್ತಿಲ್ಲ, ಏನೋ ಒಂದು, ಆಯಿತಾ? ಮುಖ್ಯವಾಗಿ ನಾವು ಏನು ಹೇಳ್ತಾ ಇದ್ದೇವೆ? 19ನೇ ಶತಮಾನದಲ್ಲಿ ನಿರ್ಮಿಸಲಾಯಿತು ಅಂತ, ಆಯಿತಾ? 4 apples were bought. 4 ಸೇಬುಗಳನ್ನು ಖರೀದಿಸಲಾಯಿತು. 4 apples were bought, ಆಯಿತಾ? Next, were all the candy bars sold by the little boy? ಎಲ್ಲ ಕ್ಯಾಂಡಿ ಬಾರ್ಗಳನ್ನು, ಕ್ಯಾಂಡಿ ಬಾರ್ ಅಂದರೆ ಚಾಕ್ಲೇಟ್, ಎಲ್ಲ ಕ್ಯಾಂಡಿ ಬಾರ್ಗಳನ್ನು ಚಿಕ್ಕ ಹುಡುಗ ಮಾರಾಟ ಮಾಡಿದನೇ? ನೋಡಿ, ಇಲ್ಲಿ ಬೈ the little boy ಬಂದಿದೆ. ಇದನ್ನು ಹೇಳಿ ವಾಕ್ಯ ರಚಿಸುವ ಅಗತ್ಯವೇ ಇಲ್ಲ ಪ್ಯಾಸಿವ್ ವಾಯ್ಸ್ನಲ್ಲಿ, ಆಯಿತಾ? ನಿಮಗೆ ಗೊತ್ತಿರಲಿ ಅಂತ ಇಲ್ಲಿ ಹಾಕಿದ್ದೇನೆ ಅಷ್ಟೇ. Were all the candy bars sold ಅಂತ ಹೇಳಿದರೆ ಮುಗೀತು. ಅಂದರೆ ಎಲ್ಲ ಚಾಕ್ಲೇಟ್ಗಳನ್ನು ಮಾರಲು ಆಯಿತಾ ಅಂತ ಕೇಳುವಂಥದ್ದು, ಸರಿನಾ? Next, the wallet wasn't given by him. ಕೈಚೀಲ ಅಂದರೆ ಪರ್ಸ್, ವಾಲೆಟ್ ಅಂದರೆ ಪರ್ಸ್, ಹುಡುಗರ ಪರ್ಸ್. ವಾಲೆಟನ್ನು ಅವರು ಕೊಡಲಿಲ್ಲ ಅಂತ, ಸರಿನಾ? He did not give the wallet ಅಂತ ಅದರ ಅನುವಾದ ಇದು, ಆಯಿತಾ?
ಬೈ ಹಿಮ್ ಹೇಳಿ ವಾಕ್ಯವನ್ನು ರಚಿಸುವ ಅಗತ್ಯವೇ ಇಲ್ಲ. Who was this book written by? ಈ ಪುಸ್ತಕವನ್ನು ಬರೆದವರು ಯಾರು? Who was this book written by? ಈ ರೀತಿ ಕೇಳುವ ಅಗತ್ಯವೇ ಇಲ್ಲ. Who wrote this book ಅಂತ ಕೇಳಿದರೆ ಸಾಕು. ಈ ಪುಸ್ತಕ ಬರೆದವರು ಯಾರು? Who wrote this book. Who was this book written by ಅಂತ ಯಾಕೆ ಕೇಳಬೇಕು ಅಲ್ವಾ? ಸುಮ್ಮನೆ ಇರುವ ಇಂಗ್ಲೀಷನ್ನು ಯಾಕೆ ಕಷ್ಟಪಟ್ಟು ಹೇಳಬೇಕು ಅಥವಾ ಕೇಳಬೇಕು, ಮಾತನಾಡಬೇಕು, ಸರಿ ಅಲ್ವಾ? ಸಿಂಪಲ್ ಆಗಿ ಇದನ್ನು ಹೇಳಲಿಕ್ಕೆ ಆಗ್ತದೆ. Who wrote this book, ಅದನ್ನೇ ಬಳಸ್ಬೋದಲ್ಲ. ಯಾವಾಗ ಬೈ ಬರ್ತದೋ ಆವಾಗ ನಾವು ಪ್ಯಾಸಿವ್ ವಾಯ್ಸನ್ನು ಬಿಟ್ಬಿಡ್ತೇವೆ, ಸರಿನಾ? How was her car stolen? ಆಕೆಯ ಕಾರು ಹೇಗೆ ಕಳ್ಳತನವಾಯಿತು, ಈ ರೀತಿ ಕೇಳ್ತೇವೆ. ಯಾಕಂದರೆ ಯಾರಿಂದ ಅಂತ ನಮ್ಗೆ ಗೊತ್ತಿಲ್ಲ, ನಮಗೇನು ಗೊತ್ತಾಗಬೇಕಿಲ್ಲಿ ಹೇಗೆ ಕಳ್ಳತನ ಆಯಿತು ಅಂತ. How was her car stolen, ಈ ರೀತಿ. Were the thieves arrested? ನಮ್ಗೆ ಇದು ಬೇಕು ಮುಖ್ಯವಾಗಿ, ಕಳ್ಳರನ್ನು ಬಂಧಿಸಲಾಯಿತಾ ಅಂತ ಬೇಕು ವಿಷಯ ಅಷ್ಟೇ, ಯಾರು ಅದೆಲ್ಲ ನಮ್ಗೆ ಅಗತ್ಯ ಇಲ್ಲ. ಕಳ್ಳರನ್ನು ಬಂಧಿಸಲಾಯಿತಾ, ವರ್ the thieves arrested, ನಮಗೆ ಮುಖ್ಯವಾಗಿ ಇದು ಗೊತ್ತಾಗಬೇಕು, ಬೈ ಯಾರು ಅದು ಬೇಡ, ಸರಿನಾ? ನೆಕ್ಸ್ಟ್, the food is ಕುಕ್ಡಿಗೂ the food was ಕುಕ್ಡಿಗೂ ಏನು ವ್ಯತ್ಯಾಸ ಅನ್ನೋದನ್ನು ತಿಳ್ಕೊಳ್ಳೋಣ. ಅಂದರೆ ಈಸ್ ಬಂದು ವರ್ಬಿನ ಮೂರನೇ ರೂಪ ಬರೋದಕ್ಕೂ ವಾಸ್ ಬಂದು ವರ್ಬಿನ ಮೂರನೇ ರೂಪ ಬರೋದಕ್ಕೂ ಏನು ವ್ಯತ್ಯಾಸ ಅನ್ನೋದು ನೋಡೋಣ ಈಗ, ಆಯಿತಾ? The food is cooked ಅಂದರೆ ಆಹಾರ ತಯಾರಿಸಲಾಗಿದೆ. The food was cooked in the morning ಅಂದರೆ ಬೆಳಗ್ಗೆ ಆಹಾರವನ್ನು ತಯಾರಿಸಲಾಯಿತು ಅಂತ, ಸರಿನಾ? ಈ ರೀತಿ ಯಾವಾಗ ಬಳಸಬೇಕು ಅಂದರೆ ಕ್ರಿಯೆ ಮುಗಿದದ್ದು ಈಗ ಅಥವಾ ಸ್ವಲ್ಪ ಹೊತ್ತಿನ ಹಿಂದೆ ಅಂತ ಆದರೆ. The food is cooked, ಆಹಾರ ತಯಾರಿಸಲಾಗಿದೆ. ಈಗಷ್ಟೇ ಆಹಾರವನ್ನು ತಯಾರಿಸಲಾಗಿದ್ದರೆ ಅಥವಾ ಸ್ವಲ್ಪ ಹೊತ್ತಿನ ಮೊದಲು ಆಹಾರವನ್ನು ತಯಾರಿಸಲಾಗಿದ್ದರೆ ಫುಡ್ is cooked ಅಂತ ಹೇಳ್ಬೋದು. ಅದೇ ಈಗ ನಿಮಗೆ ಸಮಯವನ್ನು ಹೇಳಬೇಕು ಅಂತಾದರೆ in the morning, yesterday, last week ಈ ರೀತಿ ಸಮಯವನ್ನು ಹೇಳಬೇಕು ಅಂತಾದರೆ, ಅಥವಾ ಸ್ವಲ್ಪ ಹೊತ್ತಿನ ಮುಂಚೆ ಅಲ್ಲದೆ ತುಂಬ ಹೊತ್ತಿನ ಮುಂಚೆ ಒಂದು ಕ್ರಿಯೆ ನಡೆದಿದ್ದರೆ ಅದನ್ನು ಹೇಳಲಿಕ್ಕೆ ವಾಸನ್ನು ಬಳಸಿ. ಇಲ್ಲಿ ನೋಡಿ, ಬೆಳಗ್ಗೆ ಆಹಾರವನ್ನು ತಯಾರಿಸಲಾಯಿತು ಅಂದರೆ ಏನರ್ಥ? ಈಗ ತಯಾರು ಆಗಿದ್ದಲ್ಲ ಅದು, ಸ್ವಲ್ಪ ಹೊತ್ತಿನ ಮೊದಲು ತಯಾರಾಗಿದ್ದಲ್ಲ, ಬೆಳಗ್ಗೆ ಆಹಾರವನ್ನು ತಯಾರಿಸಲಾಯಿತು ಅಂತ. ಅಂದರೆ ಕ್ರಿಯೆ ನಡೆದು ತುಂಬ ಹೊತ್ತಾಯಿತು ಅಂತ.
ತುಂಬ ಹೊತ್ತಾಗಿದ್ದರೆ ಕ್ರಿಯೆಯನ್ನು ನಡೆಸಿ ಈ ರೀತಿ ವಾಕ್ಯವನ್ನು ರಚಿಸಿ. ಈಗಷ್ಟೇ ಆಗಿದ್ದರೆ ಈಸನ್ನು ಬಳಸಿ. ಸರಿನಾ? ಇನ್ನೊಂದು ಉದಾಹರಣೆ, ನಿಮ್ಮ ಮ್ಯಾನೇಜರ್ ನಿಮ್ಮ ಹತ್ರ ಹೀಗೆ ಕೇಳ್ತಾರೆ ಅಂತ ತಿಳ್ಕೊಳ್ಳಿ, did you complete the report ಅಂತ. ಅಂದರೆ ರಿಪೋರ್ಟನ್ನು ಮುಗಿಸಿದ್ರಾ ಅಂತ. ನೀವು ಆಗಷ್ಟೇ ಮುಗಿಸಿದರೆ ಅಥವಾ ಸ್ವಲ್ಪ ಹೊತ್ತಿನ ಮೊದಲು ಮುಗಿಸಿದ್ರೆ ಎಸ್ it is done ಅಂತ ಹೇಳ್ಬೋದು. ರಿಪೋರ್ಟ್ ಮುಗಿಸಿದ್ರಾ? ಹಾ, ಮುಗಿಸಿ ಆಗಿದೆ. ಅದೇ did you complete the report ಅಂತ ಕೇಳಿದಾಗ ಸ್ವಲ್ಪ ಸಮಯ ಅಲ್ಲದೆ ತುಂಬ ಸಮಯದ ಹಿಂದೆ ಮುಗಿಸಿದ್ರೆ ಈ ರೀತಿ ಹೇಳ್ಬೋದು, yes it was done 2 hours ago ಅಥವಾ 2 ಡೇಸ್ ಅಗೋ ಅಥವಾ 2 ಮಂತ್ಸ್ ಅಗೋ ಅಥವಾ ಏನೋ ಒಂದು ಸಮಯ. ಅಂದರೆ ಹೌದು, 2 ಗಂಟೆಯ ಮೊದಲು ರಿಪೋರ್ಟನ್ನು ಮುಗಿಸಲಾಯಿತು, 2 ದಿನಗಳ ಮೊದಲು ರಿಪೋರ್ಟನ್ನು ಮುಗಿಸಲಾಯಿತು, ಈ ರೀತಿ ಹೇಳುವಂಥದ್ದು. ಆಯಿತಾ? ಅಂದರೆ ಇಲ್ಲಿ ನೀವು ಸಮಯವನ್ನು ಹೇಳ್ತಾ ಇದ್ದೀರಿ, ಯಾವಾಗ ಮುಗಿಸಿ ಆಯಿತು ಅಂತ ಹೇಳಿ. ಸಮಯವನ್ನು ಹೇಳಬೇಕು ಅಂತಿದ್ರೆ ವಾಸನ್ನು ಬಳಸಿ, ಇಲ್ಲಾಂದರೆ ಈಸನ್ನು ಬಳಸಿ. ಸರಿನಾ? ಸರಿ, ನಿಮಗೆ ನಾನು ಹೇಳ್ಕೊಟ್ಟಿದ್ದು ಅರ್ಥ ಆಗಿದೆ ಅಂತ ತಿಳ್ಕೊಂಡು ಈ ಒಂದು ಎಕ್ಸಸೈಸನ್ನು ಕೊಡ್ತಾ ಇದ್ದೇನೆ. ಈ ವಾಕ್ಯಗಳನ್ನು ನೀವು ಕನ್ನಡದಲ್ಲಿ ಅನುವಾದ ಮಾಡಬೇಕು, ಅಂದರೆ ಕನ್ನಡಕ್ಕೆ ಅನುವಾದ ಮಾಡಬೇಕು. ಈ ಎಲ್ಲ ಆಕ್ಟಿವ್ ವಾಯ್ಸ್ ವಾಕ್ಯಗಳನ್ನು ಮೊದಲಿಗೆ ನೀವು ಕನ್ನಡಕ್ಕೆ ಅನುವಾದ ಮಾಡಬೇಕು. ಅದಾದ ಮೇಲೆ ಈ ವಾಕ್ಯಗಳನ್ನು ಇಂಗ್ಲೀಷ್ನಲ್ಲಿ ಪ್ಯಾಸಿವ್ ವಾಯ್ಸಿಗೆ ಅನುವಾದ ಮಾಡಿ ಆಮೇಲೆ ಅದನ್ನು ಕನ್ನಡಕ್ಕೆ ಅನುವಾದ ಮಾಡಬೇಕು. ಇಷ್ಟು ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕು, ನಾನು ಅದನ್ನು ಓದ್ತೇನೆ. ಸರಿನಾ? ಸರಿ, ಮಾಡಿ. ಇನ್ನೊಂದು 5 ಸೆಕೆಂಡ್ನಲ್ಲಿ ಉತ್ತರಗಳನ್ನು ತೋರಿಸ್ತೇನೆ. ಇವು ಉತ್ತರಗಳು. ಸರಿನಾ?